ಸರ್ಕಾರ ಒಂದು ವೇಳೆ ರೈತರನ್ನು ಒಕ್ಲೆಬ್ಸಿದ್ರೆ ಮಲೆನಾಡಿನ ಕಾರ್ಮಿಕರು ಬೀದಿಗೆ ಬರ್ತಾರೆ, ಅವರಿಗೆ ಅನ್ನ ಇಲ್ಲದಂತಾಗುತ್ತೆ. ಮಲೆನಾಡು ಭಾಗದಲ್ಲಿರುವ ವ್ಯಾಪಾರಿಗಳು ಬೀದಿಗೆ ಬರ್ತಾರೆ, ಮಲೆನಾಡಲ್ಲಿರುವ ಪ್ರತಿಯೊಂದು ವ್ಯವಸ್ಥೆಯು ಹದಗೆಟ್ಟು ಹೋಗುತ್ತೆ. ಯಾಕಂದರೆ ಇಡೀ malenadu ಇವತ್ತು ಬದುಕ್ತಾ ಇರುವುದು ಇಂಥ ಸರ್ಕಾರಿ ಭೂಮಿಯಲ್ಲಿ ಸಾಗುವಳಿ ಮಾಡ್ತಾ ಇಂದಾನೆ ಬದುಕ್ತಾ ಇರೋದು. ಇವತ್ತು ಅರಣ್ಯ ಮತ್ತು ಕಂದಾಯ ಭೂಮಿಗೆ ತನ್ನ ಭೂಮಿ ಯಾವುದು ಅನ್ನೋದೇ ಗೊತ್ತಿಲ್ಲ. ಅರಣ್ಯ ರೂಪ ಕಂಡಿದ್ದೆಲ್ಲವೂ ಅರಣ್ಯ ಅಂತ ಕರ್ಕೊಂಡು ಮಲೆನಾಡಿನ ಮುಗ್ಧ ಜನರ ಮೇಲೆ ಮೋಸ ಮಾಡಿದ್ದಾರೆ.
ಇವತ್ತಿನ ದಿನ ಮಲೆನಾಡಿನಲ್ಲಿ ಯಾವ ರೀತಿ ಸರ್ ಮಲೆನಾಡಿನ ಜನರು ಈ ಒತ್ತುವರಿ ತೆರವು ಆದೇಶ ಆಗಿರ್ಬೋದು, ಕಸ್ತೂರಿ ರಂಗನ್ ವರದಿ ಆಗಿರ್ಬೋದು, ಯಾವ ರೀತಿ ಸಮಸ್ಯೆಯಿಂದ ಅನುಭವಿಸಿದ್ದಾರೆ?
ಅವರು ಗ್ರಾಮೀಣ ಮಟ್ಟದಲ್ಲಿ ಅವರು ತಿಳುವಳಿಕೆ ಕೊಡಬೇಕಿತ್ತು. ನಾವು ಸೆಕ್ಷನ್ 4 ಮಾಡ್ತಾಯಿದ್ದೀವಿ, 17 ಆ ಥರ ಈ ಥರ ಇದು ಕಸ್ತೂರಿ ರಂಗನ್ ವರದಿ ಯಾವುದು ಏನೇ ಮಾಡೋದಾದರೂ ನಮಗೊಂದು ತಿಳುವಳಿಕೆ ಕೊಟ್ಟು ಗ್ರಾಮ ಪಂಚಾಯಿತಿ ಗ್ರಾಮ ಗ್ರಾಮಗಳಲ್ಲಿ ಕೊಟ್ಟು ಮಾಡಬೇಕಿತ್ತು. ಅದು ಯಾವುದೂ ಮಾಡದೆ ಇವರ ಮನ ಇಚ್ಛೆ ಬಂದಂತ ಇವರ ಮನಸ್ಸಾರೆ ಮಾಡಿದ್ದಾರೆ. ಅವರು ನಮ್ಗೆ ಯಾವುದೇ ತಿಳುವಳಿಕೆ ಕೊಡದೆ ಮಾಡಿರೋದ್ರಿಂದ ಮತ್ತು ಯಾವ ಒಂದು ಇಂಚೂ ಜಾಗ ಬಿಡದೈತಿ ಎಳ್ಕೊಂಡು ಹೋಗಿದ್ದಾರೆ. ಯಾಕೆ ಅಂತ ಹೇಳಿದರೆ ನಮ್ಮ ತೋಟ ಗದ್ದೆ ಪಕ್ಕದಲ್ಲಿ ಒಂದು 10 ಅಡಿ ಜಾಗ ಇದ್ರ ಸಹಿತ ಅದನ್ನು ಬಿಟ್ಟಿಲ್ಲ. ಪಕ್ಕದಲ್ಲಿ ಅಕೇಶ ಹಾಕೋದು. ಅರಣ್ಯಾಧಿಕಾರಿಗಳದ್ದು ಒಂದು ಪ್ರಾಬ್ಲಮ್ ಅಂದರೆ ನಾವು ಅರಣ್ಯೀಕರಣ ಮಾಡ್ತೀವಿ ಅಂತ ಹೇಳಿದಲ್ಲಿ ಯಾವುದೂ ಒಂದು ಮಾಡೋದಿಲ್ಲ. ನಮ್ಮ ಪಕ್ಕದಲ್ಲಿ ಬಂದು ಅಕೇಶ ಹಾಕೋದು, ನಮ್ಮ ತೋಟಗಳ ಪಕ್ಕದಲ್ಲಿ ಹಾಕೋದು. ಅಕಸ್ಮಾತ್ ಇವರು ಈ ಥರದ ತೊಂದರೆಗಳನ್ನ ಕೊಡ್ತಾ ಇದ್ದಾರೆ ನಮಗೆ, ಅತಿಯಾಗಿ ಅದೇ ತೊಂದರೆ ಆಗ್ತಾಯಿದೆ.
ಇದು ಒಟ್ಟಾರೆ ಮಲೆನಾಡಿನ ಭಾಗದ ಜನಗಳ ಕೂಗಿಷ್ಟೇ, ಮಲೆನಾಡಿಗರನ್ನು ಬದುಕಲು ಬಿಡಿ ಅಂತ. ಹಿಂದೆ ಡ್ಯಾಮ್ಗಳನ್ನು ಕಟ್ಟಿದಾಗ ಒಂದಷ್ಟು ಮಲೆನಾಡಿನ ಪ್ರದೇಶ, ಮಲೆನಾಡಿನ ಬದುಕು ಮುಳುಗೋಯ್ತು. ಕುದುರೆಮುಖ ನ್ಯಾಷನಲ್ ಪಾರ್ಕ್ ಇರ್ಬೋದು, ಭದ್ರಾ ನ್ಯಾಷನಲ್ ಪಾರ್ಕ್ ಇರ್ಬೋದು, ಅಥವಾ ಕುದುರೆಮುಖ ನ್ಯಾಷನಲ್ ಪಾರ್ಕ್ ಮತ್ತು ಭದ್ರಾ ನ್ಯಾಷನಲ್ ಪಾರ್ಕ್ನ ಬಫರ್ ಝೋನನ್ನು ಇನ್ಕ್ರೀಸ್ ಮಾಡಿದಾಗಿರ್ಬೋದು. ಮಲೆನಾಡಿನ ಒಟ್ಟಾರೆ ರೈತ ಕುಟುಂಬದ ಬದುಕು ಬೀದಿಗೆ ಬಂತು.
ರೈತ ಮತ್ತು ಕಾರ್ಮಿಕ.
ಮತ್ತು ಕಾರ್ಮಿಕರು ಈಗೇನು ಸಾಗುವಾಳಿ ಮಾಡಿಕೊಂಡಂಥ ಭೂಮಿಯನ್ನು ಸರ್ಕಾರ ಒತ್ತುವರಿ ಅಂತ ಕರೆದು ನಮ್ಮನ್ನೆಲ್ಲ ಕಳ್ಳರ ಪಟ್ಟಿಗೆ ಸೇರಿಸಿದೆ. ಸರ್ಕಾರದ ಗಮನಕ್ಕೆ ಬರಬೇಕು, ಇಡೀ ಮಲೆನಾಡಿನ ವಿಭಾಗದ ಒಂದು ಬದುಕುವ ದುಡಿಮೆಯ ಪರಿಸರವನ್ನು ಈ ಸಾಗುವಳಿ ಮಾಡ್ತಿರುವ ರೈತರು ಕಟ್ಕೊಟ್ಟಿದ್ದಾರೆ. ಈ ಸಾಗುವಳಿ ಮಾಡ್ತಿರುವ ರೈತರ ಹಿಂದೆ ಅದನ್ನು ನೆಚ್ಕೊಂಡಿರುವಂಥ ಕಾರ್ಮಿಕರ ಬದುಕು ಅಂಟ್ಕೊಂಡಿದೆ, ಅದನ್ನು ನೆಚ್ಕೊಂಡಿರುವಂಥ ವ್ಯಾಪಾರ ಅಂಟ್ಕೊಂಡಿದೆ. ಒಟ್ಟಾರೆ ಮಲೆನಾಡಿನ ಎಕೋಸಿಸ್ಟಮನ್ನು ಮಲೆನಾಡಿನ ಸಾಗುವಳಿ ಮಾಡ್ತಾ ಇರುವಂಥ ರೈತರು ಕಟ್ಕೊಟ್ಟಿದ್ದಾರೆ. ಇವತ್ತು ರೈತರನ್ನು ಒಕ್ಕಲೆಬ್ಬಿಸುವ ಹುನ್ನಾರವನ್ನು ಏನು ಮಾಡುತ್ತೆ ಸರ್ಕಾರ? ಒಂದು ವೇಳೆ ರೈತರನ್ನು ಒಕ್ಕಲೆಬ್ಬಿಸಿದ್ರೆ ಮಲೆನಾಡಿನ ಕಾರ್ಮಿಕರು ಬೀದಿಗೆ ಬರ್ತಾರೆ, ಅವರಿಗೆ ಅನ್ನ ಇಲ್ಲದಂತಾಗುತ್ತೆ. ಮಲೆನಾಡು ಭಾಗದಲ್ಲಿರುವ ವ್ಯಾಪಾರಿಗಳು ಬೀದಿಗೆ ಬರ್ತಾರೆ, ಮಲೆನಾಡಲ್ಲಿರುವ ಪ್ರತಿಯೊಂದು ವ್ಯವಸ್ಥೆಯು ಹದಗೆಟ್ಟು ಹೋಗುತ್ತೆ. ಯಾಕಂದರೆ ಇಡೀ malenadu ಇವತ್ತು ಬದುಕ್ತಾ ಇರುವುದು ಇಂಥ ಸರ್ಕಾರಿ ಭೂಮಿಯಲ್ಲಿ ಸಾಗುವಳಿ ಮಾಡ್ತಾ ಇಂದಾನೆ ಬದುಕ್ತಾ ಇರೋದು. ಪ್ರಸನ್ನ ಅವರು ಮೊದಲು ಮಾತಾಡ್ತಾ ಹೇಳಿದ್ರು, ಯಾವುದೋ ಬಂಡವಾಳಶಾಹಿ ಅಥವಾ ವ್ಯಾಪಾರದ ಉದ್ದೇಶಕ್ಕೋಸ್ಕರ ಕೃಷಿ ಮಾಡ್ಕೊಂಡವ್ರನ್ನ ಉಳಿಸಿ ಅಂತ ಕೇಳುವ ಕೂಗಲ್ಲ, ಬದುಕು ಕಟ್ಕೊಂಡು ಜೀವನ ನಡೆಸ್ತಾ ಇದ್ದಾರಲ್ಲ ಅಂಥವರ ಬದುಕನ್ನು ಉಳಿಸ್ಕೊಡಿ ಅಂತ ಕೇಳ್ತಾ ಇರೋದು. ಇವತ್ತು ಅರಣ್ಯ ಮತ್ತು ಕಂದಾಯ ಭೂಮಿಗೆ ತನ್ನ ಭೂಮಿ ಯಾವುದು ಅನ್ನೋದೇ ಗೊತ್ತಿಲ್ಲ. ಅರಣ್ಯ ರೂಪ ಕಂಡಿದ್ದೆಲ್ಲವೂ ಅರಣ್ಯ ಅಂತ ಕರ್ಕೊಂಡು ಮಲೆನಾಡಿನ ಮುಗ್ಧ ಜನರ ಮೇಲೆ ಮೋಸ ಮಾಡಿದ್ದಾರೆ. ಇವತ್ತು ಸೆಕ್ಷನ್ 4 ಸರ್ಕಾರದ ಕಾನೂನಲ್ಲೇ ಹೇಳುತ್ತೆ, ಆಕ್ಯುಪೈಡ್ ಲ್ಯಾಂಡನ್ನು ಬಿಟ್ಟು ಅವರು ಸೆಕ್ಷನ್ 4 ಮಾಡಬೇಕಿತ್ತು ಅಂತ. ಆಕ್ಯುಪೈಡ್ ಲ್ಯಾಂಡನ್ನು ಸೇರಿಸಿ ಸೆಕ್ಷನ್ 4 ಮಾಡಿ ನೀವು ಯಾವುದೇ ಕಾನೂನು ಇವತ್ತು 94C ಕೇಳೋಕ್ಕೋಗಿ, ಫಾರಂ ನಂಬರ್ 50, 53, 57 ಕೇಳೋಕ್ಕೋಗಿ ಸೆಕ್ಷನ್ 4ಅಲ್ಲಿದೆ, ನಾವು ಬಿಡೋದಿಲ್ಲ ಅಂತ ಹೇಳ್ತಾರೆ. ಆದರೆ ಕೃಷಿ ಮಾಡೋದಕ್ಕಿಂತ ಮೊದಲು ಆ ಭೂಮಿಯಲ್ಲಿತ್ತು ಅಂದರೆ ಕಂದಾಯ ಭೂಮಿ ಒಳಗಡೆ ಇತ್ತು. ಇವತ್ತು ನೀವು ಸರ್ಕಾರದ ಯಾವುದೇ RTC ಅಂತ ತೆಗೆದು ನೋಡಿದ್ರೆ ಆ ಭೂಮಿ ಕಂದಾಯ ಅಂತ ತೋರಿಸುತ್ತೆ. ಇವರು ಇನ್ಯಾವುದೋ ಕಾನೂನನ್ನು ಹೇಳ್ತಾ ಇದು ಕಂದಾಯ ಭೂಮಿಯಲ್ಲ ಫಾರೆಸ್ಟ್ ಅಂತ ಹೇಳ್ತಾರೆ. ಅದು ಮುಂದುವರೆದ ಸೆಟ್ಲ್ಮೆಂಟ್ ಆಫೀಸರ್ನ ನಿಯುಕ್ತಿ ಮಾಡಿದ್ದಾರೆ. ಆ ಸೆಟ್ಲ್ಮೆಂಟ್ ಆಫೀಸರು ಬಿಟ್ಕೊಟ್ರೆ ಅರಣ್ಯ ಇಲಾಖೆ ಅದನ್ನು ಒಪ್ಪಲ್ಲ. ಇವೆಲ್ಲ ಸಮಸ್ಯೆಗಳನ್ನು ಬಗೆಹರಿಸಿ ಒಟ್ಟಾರೆ ಮಲೆನಾಡಿನ ಬದುಕನ್ನು ಉಳಿಸ್ಕೊಡಿ, ನಮ್ಮನ್ನು ಬೀದಿಗೆ ತರಬೇಡಿ, ನಮಗೆ ವಿಷ ಕೊಡಬೇಡಿ ಅಂತೇಳಿ ಸರ್ಕಾರಕ್ಕೆ ಈ ಮುಖೇನ ಕೇಳ್ತಾ ಇದ್ದೀವಿ.
ಏನು ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ಏನು ಜನವಿರೋಧಿ ಅರಣ್ಯ ಕಾಯ್ದೆಗಳನ್ನು ಜಾರಿಗೆ ತಂದು ಮಲೆನಾಡನ್ನು ಒಕ್ಕಲೆಬ್ಬಿಸುವಂಥ ಪ್ರಯತ್ನದಲ್ಲಿದೆ. ನೀವು ಗಮನಿಸ್ಬೋದು, ಈಗಾಗಲೇ ಮಲೆನಾಡಿನ ಭಾಗಗಳಲ್ಲಿರುವ ಗ್ರಾಮ ಪಂಚಾಯಿತಿಗಳಲ್ಲಿ ಕಳೆದ 15 ವರ್ಷಗಳಿಂದ ಒಬ್ಬ ಒಬ್ಬ ಮೂಲ ನಿವಾಸಿಗೂ ಅಲ್ಲಿ ಹಕ್ಕುಪತ್ರ ಕೊಟ್ಟಿಲ್ಲ. ಅಂದರೆ ಒಂದೊಂದು ಗ್ರಾಮ ಪಂಚಾಯಿತಿಯಲ್ಲೂ ಸಾವಿರಾರು ವಸತಿ ರಹಿತರಿದ್ದಾರೆ. ಅವರಿಗೆ ಸರ್ಕಾರ ಹಕ್ಕುಪತ್ರವನ್ನು ಕೊಡಬೇಕಿತ್ತು, ನಿವೇಶನವನ್ನು ಕೊಡಬೇಕಿತ್ತು. ಈ ಅರಣ್ಯ ಕಾಯ್ದೆಗಳ ಪರಿಣಾಮ ಇವತ್ತು ಅಲ್ಲಿನ ಮೂಲ ನಿವಾಸಿಗಳಿಗೆ ಹಕ್ಕುಪತ್ರ ಇಲ್ಲ. ಅಂದರೆ ಅಲ್ಲಿನ ಜನ ಹುಟ್ಟಿ ಅವ್ರ ಮನೆ ಇಲ್ಲದೆ ತಮ್ಮ ಬದುಕನ್ನು ಅಂತ್ಯ ಮಾಡಿಕೊಳ್ಳುವಂಥ ಪರಿಸ್ಥಿತಿಗೆ ಈಗ ಬಂದಿದ್ದಾರೆ. ಈಗಾಗಲೇ ನೀವು ಗಮನಿಸಿರ್ಬೋದು, ಮಲೆನಾಡು ಭಾಗಗಳಲ್ಲಿ ಅತಿಯಾದ ಮಳೆ ಮತ್ತು ಅತಿವೃಷ್ಟಿ ಹಾಗೂ ಅನಾವೃಷ್ಟಿ ಆಗತ್ತೆ. ಬೇಸಿಗೆಯಲ್ಲಿ ವಿಪರೀತ ಬಿಸಿಲು ಮತ್ತು ಮಳೆಗಾಲದಲ್ಲಿ ದುಪ್ಪಟ್ಟು ಮಳೆ ಆಗ್ತಾಯಿದೆ. ಈ ಕಾರಣದಿಂದ ಮಲೆನಾಡಿನ ಏನು ಬೆಳೆಗಳಾದ ಅಡಿಕೆ ಆಗಿರ್ಬೋದು, ಕಾಫಿ ಇರ್ಬೋದು, ಕಾಳುಮೆಣಸು ಇರ್ಬೋದು, ಎಲ್ಲವೂ ಹಾನಿಯಾಗಿ ಇವತ್ತು ರೈತ ಫಸಲನ್ನು ಕಳ್ಕೊಳ್ತಿದ್ದಾನೆ ಮತ್ತು ಅತಿಯಾದ ಮಳೆಯಿಂದ ಆ ಗಿಡಗಳನ್ನು ಕಳ್ಕೊಳ್ತಿದ್ದಾನೆ. ಈ ಕಾರಣಕ್ಕೋಸ್ಕರ ರೈತ ಸಂಕಷ್ಟದಲ್ಲಿದ್ದಾಗ ಸರ್ಕಾರಿ ಜಮೀನಿನಲ್ಲಿ ಅಲ್ಲಿ ಸಾಗುವಳಿ ಮಾಡೋದು ಅನಿವಾರ್ಯತೆಗೆ ಬಿದ್ದಿದ್ದಾನೆ. ಆ ಕಾರಣಕ್ಕೋಸ್ಕರ ತನ್ನ ಜೀವನೋಪಾಯಕ್ಕಾಗಿ ಸರ್ಕಾರಿ ಜಮೀನಿನಲ್ಲಿ ಇವತ್ತು ಅಡಿಕೆ, ಕಾಫಿ, ಕಾಳುಮೆಣಸು ಬೆಳೆದು ರೈತ, ಮಲೆನಾಡಿನ ರೈತ ಜೀವನ ಸಾಗಿಸ್ತಿದ್ದಾನೆ. ಈ ಸಾಗುವಳಿ ಭೂಮಿಯನ್ನು ತೆರವು ಮಾಡಬೇಕು ಅಂತ ಇವತ್ತು ಸರ್ಕಾರಗಳು ಆದೇಶ ಹೊರಡಿಸಿದೆ. ಇದೊಂದು ಅವೈಜ್ಞಾನಿಕ. ಯಾವುದೇ ಒಬ್ಬ ನಾವು ನಮ್ಮ ಸಮಿತಿ ತಮ್ಮ ಭೂದಾಹಕ್ಕೆ ಬಂಡವಾಳಶಾಹಿಗಳ ಉದ್ದೇಶಕ್ಕಾಗಿ ಒತ್ತುವರಿ ಮಾಡಿದ್ದನ್ನು ನಾವು ಸಮರ್ಥನೆ ಮಾಡ್ತಾ ಇಲ್ಲ. ಯಾರು ಬಡವರು ತಮ್ಮ ಜೀವನೋಪಾಯಕ್ಕಾಗಿ ಏನು ಸಾಗುವಳಿ ಮಾಡಿದ್ದಾರೆ ಅಂತಹ ಜಮೀನನ್ನು, ಅಂತಹ ಕೃಷಿ ಭೂಮಿಯನ್ನು ಸರ್ಕಾರ ತೆರವು ಮಾಡಬಾರ್ದು ಅನ್ನೋದನ್ನು ರೈತ ಮತ್ತು ಕಾರ್ಮಿಕ ಹಿತರಕ್ಷಣಾ ಸಮಿತಿ ಒತ್ತಾಯಿಸ್ತಾ ಇದೆ. ಈಗಾಗಲೇ ಸರ್ಕಾರ 6 ಬಾರಿ ಕಸ್ತೂರಿ ರಂಗನ್ ವರದಿಯನ್ನು ತಿರಸ್ಕಾರ ಮಾಡಿತ್ತು. ಈ ಹಿಂದಿನ ಏನು ಆಡಳಿತದಲ್ಲಿ ಇದ್ದಂಥ ಕಾಂಗ್ರೆಸ್ ಸರ್ಕಾರ ಇರ್ಬೋದು, JDS ಸರ್ಕಾರ ಇರ್ಬೋದು, BJP ಸರ್ಕಾರ ಇರ್ಬೋದು, ಇವರು ಈ ಹಿಂದೆ ಈ ಕೇಂದ್ರ ಸರ್ಕಾರದ ಈ ಕಸ್ತೂರಿ ರಂಗನ್ ವರದಿಯನ್ನು ತಿರಸ್ಕಾರ ಮಾಡಿತ್ತು. ಆದರೂ ಈಗ 6ನೇ ಬಾರಿ ನೋಟಿಫಿಕೇಶನ್ ಹೊರಡಿಸಿದೆ. ಈಗ 6ನೇ ಬಾರಿಯೂ ತಿರಸ್ಕಾರ ಮಾಡಿದ್ದಾರೆ. ಆದರೆ ಇದು ಮತ್ತೊಮ್ಮೆ ಪುನರಾವರ್ತನೆಯನ್ನು ಆಗಬಾರ್ದು. ಕೇಂದ್ರ ಸರ್ಕಾರ ಈ ರಾಜ್ಯ ಸರ್ಕಾರದ ನಿರ್ಣಯವನ್ನು ಬೆಂಬಲಿಸಬೇಕು ಮತ್ತು ಈ ಅವೈಜ್ಞಾನಿಕವಾದ ಕಸ್ತೂರಿ ರಂಗನ್ ವರದಿಯನ್ನು ಜಾರಿ ಮಾಡಬಾರ್ದು ಅನ್ನೋದು ನಮ್ಮ ಒತ್ತಾಯ. ಮತ್ತು ಈ ಕಸ್ತೂರಿ ರಂಗನ್ ವರದಿ ಜಾರಿ ಆದರೆ ಮಲೆನಾಡಿನ ರೈತರು ಹಾಗೂ ಮೂಲ ನಿವಾಸಿಗಳು ತಮ್ಮ ಬದುಕನ್ನು ಕಳ್ಕೊಂಡು ಬೀದಿಗೆ ಬರ್ತಾರೆ. ಆ ಕಾರಣಕ್ಕೋಸ್ಕರ ಯಾವುದೇ ಕಾರಣಕ್ಕೂ ಕಸ್ತೂರಿ ರಂಗನ್ ವರದಿ ಜಾರಿ ಆಗಬಾರ್ದು.
ನೋಡಿದ್ರಲ್ಲ ಸ್ನೇಹಿತರೆ, ಯಾವ ರೀತಿ ಮಲೆನಾಡಿನಲ್ಲಿ ವಿಪರೀತ ಸಮಸ್ಯೆಗಳನ್ನು ಮಲೆನಾಡಿನ ಜನರು ಅನುಭವಿಸ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು, ಆದಷ್ಟು ಬೇಗ ಸರ್ಕಾರ ಸೂಕ್ತವಾಗಿ ಕ್ರಮ ಜರುಗಿಸಬೇಕು ಅಂತ ಅಂದ್ಬಿಟ್ಟು ನಾವು ಆಶಿಸೋಣ. ವಿಡಿಯೋ ಜರ್ನಲಿಸ್ಟ್ ದೇವರಾಜ್ ರಾಯಬಾಗಿ ಜೊತೆ ನಾನು ಗಿರಿಜಾ SG, eedina.com, Bengaluru.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ Click ಮಾಡಿ.